ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿಯಲ್ಲಿ ವಸತಿ ನಿಲಯದಲ್ಲಿ ನರ್ಸಿಂಗ್ ವಿದ್ಯಾರ್ಥಿನಿ ನೇಣಿಗೆ ಶರಣಾಗಿದ್ದಾರೆ. ಬೆಳಗಾವಿ ಸದಾಶಿವನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದಲ್ಲಿ ಘಟನೆ ಜರುಗಿದೆ. ಸುಮಿತ್ರಾ ಗೋಕಾಕ್ 19 ವರ್ಷದ ವಿದ್ಯಾರ್ಥಿನಿ ನೇಣಿಗೆ ಶರಣಾದ ವಿದ್ಯಾರ್ಥಿನಿ. ಬೆಳಿಗ್ಗೆ ಉಪಹಾರ ಸೇವಿಸಿ ಬಂದು ಕೊಠಡಿಗೆ ಹೋಗಿದ್ದ ವಿದ್ಯಾರ್ಥಿನಿ ಉಪಹಾರ ಸೇವಿಸಿ ಬಂದು ಬಾಗಿಲು ಲಾಕ್ ಮಾಡಿಕೊಂಡು ನೇಣಿಗೆ ಶರಣಾಗಿದ್ದಾರೆ. ನರ್ಸಿಂಗ್ ವಿದ್ಯಾಭ್ಯಾಸಕ್ಕೆಂದು ಒಂದು ತಿಂಗಳ ಹಿಂದೆ ವಸತಿ ನಿಲಯಕ್ಕೆ ಬಂದಿದ್ರು. ವಸತಿ ನಿಲಯದಲ್ಲಿ ವಿದ್ಯಾರ್ಥಿನಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಸತಿ ನಿಲಯಕ್ಕೆ ಸುಮಿತ್ರಾ ಕುಟುಂಬಸ್ಥರು ದೌಡಾಯಿಸಿದ್ದಾರೆ. ವಸತಿ ನಿಲಯದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಸುಮಿತ್ರಾ ತಂದೆ ಮತ್ತು ಸಂಬಂಧಿಕರ ಸಮ್ಮುಖದಲ್ಲಿ ರೂಮ್ ಓಪನ್ ಮಾಡಲಾಗಿದೆ. ಇಂದು
ಸರ್, ಇವತ್ತು ಇಲ್ಲಿ ಬೆಳಗಾವಿ ನಗರ ಕೇಂದ್ರದಲ್ಲಿರ್ತಕ್ಕಂಥ ಸದಾಶಿವನಗರದಲ್ಲಿರುವ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಒಂದು ಮಗು ಹ್ಯಾಂಗ್ ಮಾಡ್ಕೊಂಡಿದೆ, ಸುಸೈಡ್ ಆಗಿದ್ದು ತುಂಬಾ ಬೇಜಾರ ಮತ್ತು ಖೇದಕರ ವಿಚಾರ ಇದೆ. ಅವಳು ಕಳೆದ ಒಂದು ತಿಂಗಳಿಂದಷ್ಟೇ ಈ ವಸತಿ ನಿಲಯಕ್ಕೆ ಪ್ರವೇಶ ಪಡೆದಿದ್ದಾಳೆ. ಮತ್ತೆ ರೂಮ್ಮೇಟ್ಗಳೆಲ್ಲರ ಜೊತೆ ಚೆನ್ನಾಗಿ ಬೆಳಗ್ಗೆಯಿಂದ ಚೆನ್ನಾಗಿ ಮಾತಾಡ್ಕೊಂಡಿದ್ದಾಳೆ, ಹೋಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾಳೆ. ಸುಮಾರು 12:10ಕ್ಕೆ ಅವಳ ರೂಮ್ಮೇಟ್ ಒಬ್ಬಳು ಸೀನಿಯರ್ ಮಾತಾಡಿಸಿಬಿಟ್ಟು ಕಾಲೇಜಿಗೆ ಹೋಗಿದ್ದಾಳೆ. ನಾನು ಕಾಲೇಜಿಗೆ ಇವತ್ತು ಹೋಗಿಲ್ಲ, ನೀವು ಹೋಗಿ ಬಾ ಅಕ್ಕ ಅಂತ ಹೇಳಿದ್ಲಂತೆ. ಇಂಥವೆಲ್ಲ ಒಂದು ವಿಚಾರಗಳು ನೋಡಿದಾಗೆ ಮಗು ಆರಾಮಾಗಿ ಚೆನ್ನಾಗಿರೋಳು ಯಾಕೆ ಹಿಂಗ್ ಮಾಡ್ಕೊಂಡ್ರು ಅನ್ನೋದು ನಮಗೂ ಬೇಜಾರದ ಸಂಗತಿ. ಪೊಲೀಸ್ ಅಧಿಕಾರಿಗಳೆಲ್ಲ CCTV footages ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಎಲ್ಲ ಕ್ಯಾಮ್ರಾ ಇದೆ ಹಾಸ್ಟೆಲ್ ಪ್ರತಿ ನೂಕ್ ಅಂಡ್ ಕಾರ್ನರ್ ಅಲ್ಲಿ ಕ್ಯಾಮ್ರಾ ಇದೆ. ಹೀಗಾಗಿ ಯಾವುದು ಪ್ರಾಬ್ಲಮ್ ಇಲ್ಲ ತನಿಖೆಗೆ. ಬಟ್ ಈಗ ಮಗು ಈ ರೀತಿ ಸುಸೈಡ್ ಮಾಡ್ಕೊಂಡಿದ್ದು, ಮಕ್ಕಳಲ್ಲಿ ನಮಗೆ ಈ ರೀತಿ ಸುಸೈಡಲ್ ಟೆಂಡೆನ್ಸಿ ಕಾಣ್ತಾ ಇರೋದು ತುಂಬಾ ಬೇಜಾರು ಸರ್, ತುಂಬಾ ಬೇಜಾರು. ಇದನ್ನ ಹತ್ತಿಕ್ಲಿಕ್ಕೆ ಕ್ರಮ ತಗೋಬೇಕು ನಾವು ತಗೊಂಡು. ಈ ವಿದ್ಯಾರ್ಥಿನಿ ಸುಮಿತ್ರಾ, ತಂದೆ ದುಂಡಪ್ಪ ಗೋಕಾಕ್ ಅಂತೇಳಿ, ಗೋಕಾಕ್ ತಾಲೂಕಿನ ಘಟಪ್ರಭಾ ಗ್ರಾಮದವರು. GNM nursing first year admission ಆಗಿದ್ದಾಳೆ. ಈಗ ವಸತಿ ನಿಲಯಕ್ಕೆ ಬಂದೇ ಇನ್ನೂ ಒಂದು ತಿಂಗಳಾಗಿಲ್ಲ, ತಿಂಗಳ.